ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ಪ್ರದೇಶ ಕುರುಬರ ಸಂಘ ಜಿಲ್ಲಾ ಘಟಕ ಬಾಗಲಕೋಟೆ ಜಿಲ್ಲೆಯ ಎರಡ್ ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭಕ್ಕೆ ಆಗಮಿಸುತ್ತಿರುವ ಶ್ರೀ ಎಚ್ ವೈ ಮೇಟಿ ಶಾಸಕರು ಹಾಗೂ ಶ್ರೀ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಶಾಸಕ, ಕರ್ನಾಟಕ ವಿಧಾನ ಪರಿಷತ್ ಬೆಂಗಳೂರು, ಶ್ರೀ ಭೀಮಸೇನ ಚಿಮ್ಮನಕಟ್ಟಿ ಬದಾಮಿ ಶಾಸಕರು, ಶ್ರೀ ರಾಜಶೇಖರ್ ಲೋಕಸಭಾ ಸದಸ್ಯರು ಕೊಪ್ಪಳ, ಶ್ರೀ ಜಿಎಸ್ ರಾಜ್ಯ ಚುನಾವಣೆ ಆಯುಕ್ತರು ಬೆಂಗಳೂರು, ಶ್ರೀಮತಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಬೆಂಗಳೂರು ಇವರೊಂದಿಗೆ ಕುರುಬ ಸಮಾಜದ ಎಸ್ಎಸ್ಎಲ್ಸಿ ಪಿಯುಸಿ ಪುರಸ್ಕಾರ ಸಭೆ ಕರ್ನಾಟಕ ಸರ್ಕಾರ ಜಿಲ್ಲಾ ಮಟ್ಟದ ಕಲಾಭವನ ಬಾಗಲಕೋಟ್ನಲ್ಲಿ ನಡೆಯಿತು.
ಇವರ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿರ್ತಕ್ಕಂಥ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ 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 ಚಿನ್ಮಯಾನಂದ ಮಹಾಸ್ವಾಮಿಗಳು ಮತ್ತು ಬ್ರಹ್ಮಶ್ರೀ ವೈಶಿಷ್ಠ ಮುನಿ ಶ್ರದ್ಧಾನಂದ ಪೀಠ ಮಹಾಸ್ವಾಮಿಗಳು ಮತ್ತು ಶಿವಸಿದ್ದೇಶ್ವರ ಸ್ವಾಮಿಗಳ ಪಾದಗಳಲ್ಲಿ ನಮಸ್ಕರಿಸಿ, ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತಾಡಿರ್ತಕ್ಕಂಥ ಸಹೋದರಾಗಿರ್ತಕ್ಕಂಥ ನಾಗಲಕ್ಷ್ಮ ನಾಗಲಕ್ಷ್ಮಿ ಚೌಧರಿರವರೇ, ಮತ್ತೋರ್ವ ಸಹೋದರಾಗಿರ್ತಕ್ಕಂಥ ಎಚ್ ಡಿ ಪಾಟೀಲ್ರವರೇ, ಪುರಸ್ಕಾರಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಮುದ್ದು ಮಕ್ಕಳೇ, ಬಂಧುಗಳೇ, ಇವತ್ತು ಹಾಲು ಮತ ಸಮಾಜ ಅಂದ್ರೆ ಕೆಲವೇ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರು ರಾಜ್ಯದ ಮುಖ್ಯಮಂತ್ರಿಗಳ ಚುಕ್ಕಾಣಿ ಹಿಡಿದ ಮೇಲೆ ಇವತ್ತು ದೇಶದಲ್ಲಿ ನಾವು ಕುರುಬರು ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಪಡ್ತೀವಿ, ಹೆಮ್ಮೆ ಪಡ್ತೀವಿ. ಇವತ್ತು ಸಮಾಜ ಇಷ್ಟು ಹೆಮ್ಮೆ ಪಡಬೇಕಾದ್ರೆ ಅದು ಒಂದಿನದ ಪರಿಶ್ರಮ ಅಲ್ಲ. ನಮ್ಮ ಸಹೋದರಿ ಹೇಳಿದ್ರು, ಇವತ್ತು ಎಷ್ಟು ಕಷ್ಟಪಡ್ತೀವಿ ಸಮಾಜ, ಕಷ್ಟಪಟ್ಟಾಗ ಮಾತ್ರ ನಮಗೆ.
ಅವರ ಪಾದಗಳಿಗೆ ನಮಸ್ಕರಿಸಬೇಕಂತ ತಿಳ್ಕೊಂಡು ವಿನಂತಿಯನ್ನು ಮಾಡುತ್ತಾ ಇದ್ದೀನಿ.
ದಯವಿಟ್ಟು ಒಂದು
ಸಾಕ್ಷಾತ್ಕಾರ ದಾನದಿಂದ ಮನೆ
ಕೊಪ್ಪಳ ಲೋಕಸಭಾ ಸದಸ್ಯರಾದಂಥ
ಸಂಗ್ರೇಶ ಸಾಹೇಬ್ರವರಿಗೆ ಸನ್ಮಾನ ಮಾಲಾರ್ಪಣೆ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾರೆ.
ಆ ದಿವ್ಯವಾದ ಜೀವನವನ್ನ ನಮಗೆ ಕೊಟ್ಟಿರುವ ಕೊಡಲಿರುವ ಸನ್ಮಾನ್ಯ ಶ್ರೀ ಶ್ರೀಮತಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ, ಬೆಂಗಳೂರುವರೆಗೆ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ವತಿಯಿಂದ ಹಾರ್ದಿಕವಾದಂತಹ ಸ್ವಾಗತ ಹಾಗೂ ಸನ್ಮಾನ.
ಅಭ್ಯರ್ಥಿಗಳಾದಂಥ ಎನ್ ಎನ್ ಪಾಟೀಲ್ ಸಾಹೇಬರಿಗೆ ಕೂಡ ನಮ್ಮ ಜಿಲ್ಲಾ ಕುರುಬರ ಸಂಘದ ವತಿಯಿಂದ ಸ್ವಾಗತವನ್ನು ಕೋರುತ್ತಾ,
ಅವರಿಗೆ ಬೀಳಗಿ ತಾಲೂಕಿನ ಶ್ರೀ ಸಂಗಪ್ಪ ಕಂದಗಲ್, ಚಂದ್ರಶೇಖರ್ ಬಂಡ್ರಿ ಹಾಗೂ ಬಸು ತೆಲಗಿ ಅವರು ಅವರನ್ನ ಗೌರವಿಸಬೇಕಾಗಿ ಅವರಲ್ಲಿ ಕೋರಿದೆ.
ನಮ್ಮ ಜಿಲ್ಲಾ ಕುರುಬರ ಸಂಘದ ವತಿಯಿಂದ ಸ್ವಾಗತವನ್ನು ಕೋರುತ್ತಾ,
ಅವರಿಗೆ ಬಾಗಲಕೋಟೆ ತಾಲೂಕಿನ ಯಂಕಪ್ಪ ಮುತ್ತಣ್ಣವರ್ ಅವರು ಬಂದು ಅವರನ್ನು
ಬಾಗಲಕೋಟೆಯವರಿಗೂ ಕೂಡ ಬಾಗ- ಜಿಲ್ಲಾ ಕುರುಬರ ಸಂಘದ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ.
ಅವರಿಗೆ ಬಾದಾಮಿ ತಾಲೂಕಿನ ಶಂಕರಗೌಡ ಗೌಡರ್ ಹಾಗೂ ರೇವಣಸಿದ್ದಪ್ಪ ನಡುಗಾರ್ ಅವರು ಬಂದು ಅವರನ್ನ ಗೌರವಿಸಬೇಕಾಗಿ ಅವರಲ್ಲಿ ವಿನಂತಿಯನ್ನು ಮಾಡಿದ್ದಾರೆ.
ಜಿಲ್ಲಾ ಕುರುಬರ ಸಂಘದ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ.
ಅವರಿಗೆ ಬಾದಾಮಿ ತಾಲೂಕಿನ ಶಿವಾನಂದ ಸೊಗರಣ್ಣವರ್ ಹಾಗೂ ಶಿವ ಕೋನೇರಿ ಅವರು ಬಂದು ಅವರನ್ನು ಗೌರವಿಸಲು ಅವರಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ.